ಗೆಳೆಯರೆ, Media Masters NEWSಗೆ ಸ್ವಾಗತ. ಸ್ನೇಹಿತರೆ, lokasabha ಚುನಾವಣೆ ಜೊತೆಗೆ rajyasabha ಚುನಾವಣೆ ಕೂಡ ಹತ್ತಿರ ಬರ್ತಾ ಇದೆ. ಇದೇ ಫೆಬ್ರವರಿ 27ರಂದು ರಾಜ್ಯಸಭೆಯ 56 ಸ್ಥಾನಗಳಿಗೆ ಚುನಾವಣೆ ನಡೆಯಲಿದೆ. ಚುನಾವಣೆಗೆ ಎಲ್ಲ ರಾಜಕೀಯ ಪಕ್ಷಗಳು ತಮ್ಮ ಅಭ್ಯರ್ಥಿಗಳನ್ನ ಪ್ರಕಟಿಸ್ತಾ ಇವೆ. ಇದೇ ವೇಳೆ congress ಕೂಡ rajyasabha ಚುನಾವಣೆಗೆ ಸಜ್ಜಾಗಿದ್ದು ತನ್ನ ಅಭ್ಯರ್ಥಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಪಕ್ಷದ ಅಧಿನಾಯಕಿ ರಾಯ್ಬರೇಲಿ ಕ್ಷೇತ್ರದ ಸಂಸದೆ sonia ಗಾಂಧಿ ಈ ಬಾರಿ ರಾಜಸ್ಥಾನದಿಂದ rajyasabha ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ಹಾಗಾದ್ರೆ sonia ಗಾಂಧಿ ದಶಕಗಳಿಂದ ಸ್ಪರ್ಧಿಸ್ತಾ ಇದ್ದ ಉತ್ತರ ಪ್ರದೇಶದ ರಾಯ್ಬರೇಲಿ ಕ್ಷೇತ್ರದಲ್ಲಿ ಯಾರು ಸ್ಪರ್ಧೆ ಮಾಡ್ತಾರೆ? sonia ಗಾಂಧಿ ಅವರ ಈ ನಿರ್ಧಾರ ಉತ್ತರ ಪ್ರದೇಶದಲ್ಲಿ congress ಪಕ್ಷವನ್ನ ಬಲಗೊಳಿಸುವ ನಿಟ್ಟಿನಲ್ಲಿ ಯಾವ ರೀತಿಯ ಪರಿಣಾಮವನ್ನ ಬೀರಲಿದೆ? ಇಲ್ಲಿ congress ಮಾಡಿರೋ ಲೆಕ್ಕಾಚಾರಗಳೇನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, congress ಫೆಬ್ರವರಿ 27ರಂದು ನಡೆಯಲಿರುವ rajyasabha ಚುನಾವಣೆಗೆ ತನ್ನ ಅಭ್ಯರ್ಥಿಗಳ ಲಿಸ್ಟ್ ಅನ್ನು ರಿಲೀಸ್ ಮಾಡಿದೆ. sonia ಗಾಂಧಿ ರಾಜಸ್ಥಾನದಿಂದ ಸ್ಪರ್ಧಿಸ್ತಾ ಇದ್ದಾರೆ. ಕರ್ನಾಟಕದಿಂದ ಮೂವರು ಅಭ್ಯರ್ಥಿಗಳನ್ನ ಘೋಷಿಸಲಾಗಿದೆ. ಈ ಹಿಂದಿನ UPA ಸರ್ಕಾರದಲ್ಲಿ ಸಚಿವರಾಗಿದ್ದ ಅಜಯ್ ಮಾಕೇನ್ ಅವರನ್ನ ಕರ್ನಾಟಕದಿಂದ ರಾಜ್ಯಸಭೆಗೆ ಕಳುಹಿಸಿಕೊಳ್ಳಲಾಗಿದೆ. ಅವರಿಗಾಗಿ ಎಲ್ ಹನುಮಂತಯ್ಯ ಅವರು ಈ ಬಾರಿ ತಮ್ಮ ಸ್ಥಾನವನ್ನ ತ್ಯಾಗ ಮಾಡ್ತಾ ಇದ್ದಾರೆ. ಇನ್ನು GC Chandrashekhar ಹಾಗೂ ಸೈಯದ್ ನಸೀರ್ ಹುಸೇನ್ ಅವರನ್ನ ಈ ಬಾರಿ ಕೂಡ ರಾಜ್ಯಸಭೆಗೆ ಕರ್ನಾಟಕದಿಂದ ಕಳುಹಿಸಿಕೊಳ್ಳಲಾಗ್ತಾ ಇದೆ. ಉಳಿದಂತೆ ಮಧ್ಯಪ್ರದೇಶದಿಂದ ಅಶೋಕ್ ಸಿಂಗ್, ತೆಲಂಗಾಣದಿಂದ ರೇಣುಕಾ ಚೌಧರಿ ಹಾಗೂ ಎಂ ಅನಿಲ್ ಕುಮಾರ್ ಯಾದವ್, ಬಿಹಾರದಿಂದ ಡಾಕ್ಟರ್ ಅಖಿಲೇಶ್ ಪ್ರಸಾದ್ ಸಿಂಗ್, ಹಿಮಾಚಲ್ ಪ್ರದೇಶದಿಂದ ಅಭಿಷೇಕ್ ಸಿಂಘ್ವಿ ಹಾಗೂ ಮಹಾರಾಷ್ಟ್ರದಿಂದ ಚಂದ್ರಕಾಂತ್ ಹಂಡೋರ್ ಸ್ಪರ್ಧೆ ಮಾಡಲಿದ್ದಾರೆ. ಗೆಳೆಯರೆ, ಇಲ್ಲಿ rajyasabha ಚುನಾವಣೆಗಳು ಹೆಚ್ಚು ಗಮನವನ್ನು ಸೆಳೆಯದೇ ಇದ್ರೂ sonia ಗಾಂಧಿ ಅವರ ಸ್ಪರ್ಧೆ ಈ ಬಾರಿ ಎಲ್ಲರ ಗಮನವನ್ನು ಕೂಡ ಸೆಳೀತಾ ಇದೆ. ಗೆಳೆಯರೆ, 2019ರ lokasabha ಚುನಾವಣೆಯೇ ನನ್ನ ಕೊನೆಯ ಚುನಾವಣೆ ಅಂತ sonia ಗಾಂಧಿ ಹೇಳಿದ್ರು. ಆ ಮಾತಿನಂತೆ ಅವರು ನಡೆದುಕೊಳ್ತಾ ಇದ್ದಾರೆ. ಈ ಬಾರಿಯ lokasabha ಚುನಾವಣೆಗೆ ರಾಯ್ಬರೇಲಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡದೆ ಅವರು ರಾಜಸ್ಥಾನದಿಂದ ರಾಜ್ಯಸಭೆಗೆ ಹೋಗೋದಕ್ಕೆ ಎಲ್ಲಾ ತಯಾರಿಗಳು ಕೂಡ ನಡೆದಿವೆ. sonia ಗಾಂಧಿ ಮೊಟ್ಟ ಮೊದಲ ಬಾರಿಗೆ rajyasabha ಚುನಾವಣೆಯನ್ನೇ ಎದುರಿಸ್ತಾ ಇದ್ದಾರೆ. ಈ ಮೂಲಕ congress ಪಕ್ಷದ ಹಿಡಿತದಲ್ಲಿದ್ದ ರಾಯ್ಬರೇಲಿ ಕ್ಷೇತ್ರವನ್ನ ತಮ್ಮ ಮಗಳಾದ ಪ್ರಿಯಾಂಕಾ ಗಾಂಧಿ ವಾದ್ರಾಗೆ sonia ಗಾಂಧಿ ಬಿಟ್ಟು ಕೊಡ್ತಾರಾ ಅನ್ನೋ ಕುತೂಹಲ ಹೆಚ್ಚಾಗ್ತಾ ಇದೆ. ಹಾಗೆ ನೋಡಿದ್ರೆ ಪ್ರಿಯಾಂಕಾ ಗಾಂಧಿ ಉತ್ತರ ಪ್ರದೇಶದಿಂದ ಸ್ಪರ್ಧೆ ಮಾಡಬೇಕು ಅಂತ ಉತ್ತರ ಪ್ರದೇಶ congress ನ ನಾಯಕರು ಸಾಕಷ್ಟು ಬಾರಿ ಕೇಳಿಕೊಂಡಿದ್ರು. ರಾಹುಲ್ ಗಾಂಧಿ ಹಾಗೂ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಉತ್ತರ ಪ್ರದೇಶದಿಂದ ಸ್ಪರ್ಧೆ ಮಾಡಲಿ, ಇದರಿಂದ ಪಕ್ಷಕ್ಕೆ ಲಾಭ ಆಗುತ್ತೆ, ಪಕ್ಷ ಮತ್ತೆ ಪುಟದೇಳಬಹುದು ಅನ್ನೋ ಮಾತುಗಳನ್ನು ಕೂಡ ಉತ್ತರ ಪ್ರದೇಶದ congress ಮುಖಂಡರು ಹೇಳಿದ್ರು. ಆದ್ರೆ ಅವತ್ತು ಈ ಬಗ್ಗೆ ಯಾವುದೇ ನಿರ್ಧಾರವನ್ನ ಕೈಗೊಳ್ಳದ congress ಪಕ್ಷ ಈಗ sonia ಗಾಂಧಿ ಅವರನ್ನ ರಾಜ್ಯಸಭೆಗೆ ಕಳಿಸೋದ್ರ ಮೂಲಕ ರಾಯ್ಬರೇಲಿ ಕ್ಷೇತ್ರದಲ್ಲಿ ಪ್ರಿಯಾಂಕಾ ಗಾಂಧಿ ವಾದ್ರಾರನ್ನ ಕಣಕ್ಕಿಳಿಸುವ ಸಾಧ್ಯತೆ ಇದೆ. ಹಾಗೆ ನೋಡಿದ್ರೆ ಪ್ರಿಯಾಂಕಾ ಗಾಂಧಿ ಅವರನ್ನ ಮೋದಿ ವಿರುದ್ಧ ವಾರಣಾಸಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಅಂತ congress ನಾಯಕರು ದುಂಬಾಲು ಬಿದ್ದಿದ್ರು. ಆದರೆ ಮೊದಲ ಬಾರಿಗೆ ಚುನಾವಣೆಯನ್ನ ಎದುರಿಸ್ತಾ ಇರುವಂತಹ ಪ್ರಿಯಾಂಕಾ ಗಾಂಧಿ ವಾದ್ರಾಗೆ ಸೇಫೆಸ್ಟ್ ಕ್ಷೇತ್ರವನ್ನ ಹುಡುಕಿಕೊಳ್ಳುವ ನಿಟ್ಟಿನಲ್ಲಿ congress ಪಕ್ಷ ಸಾಕಷ್ಟು ತಯಾರಿಯನ್ನ ಕೂಡ ಮಾಡಿಕೊಂಡಿತ್ತು. ಹೀಗಾಗಿ ಅವರಿಗೆ sonia ಗಾಂಧಿ ಸ್ಪರ್ಧೆ ಮಾಡ್ತಿದ್ದ ರಾಯ್ಬರೇಲಿ ಕ್ಷೇತ್ರದಿಂದ ಕಣಕ್ಕಿಳಿಸುವ ಸಾಧ್ಯತೆ ಇದೆ. ಹೀಗೆ ಮಾಡೋದ್ರ ಮೂಲಕ ಉತ್ತರದಲ್ಲಿ ಪ್ರಿಯಾಂಕಾ ಹಾಗೂ ದಕ್ಷಿಣದಲ್ಲಿ ರಾಹುಲ್ ಗಾಂಧಿ ಅನ್ನೋ ತಂತ್ರವನ್ನ congress ಹೆಣಿತಾ ಇರೋ ಆಗಿದೆ. ಈಗಾಗಲೇ ಭಾರತ್ ಜೋಡೋ ಯಾತ್ರೆಯನ್ನ ಮಾಡ್ತಾ ಇರೋ ರಾಹುಲ್ ಗಾಂಧಿ ಈ ಬಾರಿ ಕೂಡ ದಕ್ಷಿಣ ಭಾರತದಿಂದಲೇ ಸ್ಪರ್ಧೆ ಮಾಡೋದು ಖಚಿತ ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ಅಮೇಥಿ ಕ್ಷೇತ್ರದಿಂದಲೂ ಕೂಡ ರಾಹುಲ್ ಗಾಂಧಿ ಸ್ಪರ್ಧೆ ಮಾಡ್ತಾರೆ ಅನ್ನೋ ಮಾಹಿತಿ ಕೇಳಿ ಬರ್ತಾ ಇದೆ. ಹೀಗೇನಾದ್ರೂ ಆದ್ರೆ ಉತ್ತರ ಮತ್ತು ದಕ್ಷಿಣ ಎರಡನ್ನು ಬೆಸೆಯುವ ನಿಟ್ಟಿನಲ್ಲಿ congress ಪಕ್ಷ ಈ ತಂತ್ರವನ್ನು ಹೆಣಿತಾ ಇದ್ದು, ಈ ಮೂಲಕ ತನ್ನ ಸೀಟ್ಗಳನ್ನ ಹೆಚ್ಚಿಸಿಕೊಳ್ಳುವ ನಿರ್ಧಾರಕ್ಕೆ ಬಂದಂತಿದೆ. ಸದ್ಯಕ್ಕೆ ಉತ್ತರ ಪ್ರದೇಶದಲ್ಲಿ congress ನ ಪರಿಸ್ಥಿತಿ ತುಂಬಾನೇ ಚಿಂತಾಜನಕ ಆಗಿದೆ. ದೇಶದಲ್ಲಿ ಅತಿ ಹೆಚ್ಚು lokasabha ಕ್ಷೇತ್ರಗಳನ್ನ ಒಳಗೊಂಡಿರೋ ಉತ್ತರ ಪ್ರದೇಶವನ್ನ ಯಾರು ಗೆಲ್ತಾರೋ ಅವರಿಗೆ ದೆಹಲಿಯ ಗದ್ದುಗೆ ಫಿಕ್ಸ್ ಅನ್ನೋದು ಈ ಹಿಂದಿನಿಂದಲೂ ಬಂದಿರುವಂತಹ ಒಂದು ವಾಡಿಕೆ. ಸದ್ಯದ ಪರಿಸ್ಥಿತಿಯಲ್ಲಿ congress ಜೊತೆಗೆ ಉತ್ತರ ಪ್ರದೇಶದಲ್ಲಿರೋದು ಕೇವಲ ಸಮಾಜವಾದಿ ಪಕ್ಷ ಮಾತ್ರ. ಈ ಹಿಂದೆ ಅಲ್ಲಿ RLD ಕೂಡ ಇಂಡಿ ಮೈತ್ರಿಕೂಟದ ಜೊತೆಗಿತ್ತು. ಆದರೆ ಚೌಧರಿ ಚರಣ್ ಸಿಂಗ್ ಅವರಿಗೆ ಭಾರತ ರತ್ನವನ್ನು ಕೊಡೋದ್ರ ಮೂಲಕ BJP RLD ಪಕ್ಷವನ್ನ ತನ್ನ ಕಡೆಗೆ ಸೆಳೆದು ಬಿಟ್ಟಿದೆ. ಈಗ RLD NDA ಜೊತೆಗಿದೆ. ಸೊ ಸಮಾಜವಾದಿ ಪಕ್ಷ ಹಾಗೂ congress ಗಳು ಇನ್ನಿತರ ಸಣ್ಣ ಪುಟ್ಟ ಪಕ್ಷಗಳನ್ನ ಸೇರಿಸಿಕೊಂಡು ಈ ಬಾರಿ ಬಿಜೆಪಿಯ ವಿರುದ್ಧ ಸ್ಪರ್ಧೆ ಮಾಡ್ತವೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸೀಟ್ ಶೇರಿಂಗ್ ವಿಚಾರದಲ್ಲೂ ಕೂಡ congress ಗೆ ಈ ಬಾರಿ ಸ್ವಲ್ಪ ಹೆಚ್ಚಿನ ಸೀಟ್ಗಳು ಸಿಗುವ ಸಾಧ್ಯತೆ ಇದೆ. ಯಾಕೆಂದ್ರೆ RLD ಇಂಡಿ ಮೈತ್ರಿಕೂಟವನ್ನ ಬಿಟ್ಟಿರೋದ್ರಿಂದ ಅದರ ಸೀಟ್ಗಳು ಕೂಡ congress ಗೆ ಸಿಗಬಹುದಾದ ಸಾಧ್ಯತೆಗಳನ್ನ ತಳ್ಳಿ ಹಾಕೋದಕ್ಕೆ ಸಾಧ್ಯ ಇಲ್ಲ. ಇನ್ನು 2019ರ ಚುನಾವಣೆಯಲ್ಲಿ congress ಪಕ್ಷ ಉತ್ತರ ಪ್ರದೇಶದಲ್ಲಿ ಗೆದ್ದಿದ್ದ ಏಕೈಕ ಕ್ಷೇತ್ರ ಅಂದ್ರೆ ಅದು ರಾಯ್ಬರೇಲಿ. ಇನ್ನು ಅಮೇಥಿ ಕ್ಷೇತ್ರದಲ್ಲಿ ಸ್ಪರ್ಧಿಸಿದ ರಾಹುಲ್ ಗಾಂಧಿ ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ವಿರುದ್ಧ 55,000ಕ್ಕೂ ಹೆಚ್ಚು ಮತಗಳ ಅಂತರದಲ್ಲಿ ಸೋಲನ್ನು ಅನುಭವಿಸಿದ್ರು. ಇನ್ನುಳಿದಂತೆ bjp 62, BSP 10, SP 5 ಹಾಗೂ ಇನ್ನೆರಡು ಕ್ಷೇತ್ರಗಳನ್ನ NDA ಮಿತ್ರ ಪಕ್ಷ ತನ್ನದಾಗಿಸಿಕೊಂಡಿತ್ತು. ಆದರೆ ಈ ಬಾರಿ ತನ್ನ ಕ್ಷೇತ್ರಗಳನ್ನ ಹೆಚ್ಚಿಸಿಕೊಳ್ಳುವ ನಿಟ್ಟಿನಲ್ಲಿ congress ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದೆ. ಆ ಪ್ರಯತ್ನದ ಭಾಗವಾಗಿ ಯುವ ನಾಯಕತ್ವವನ್ನ ಉತ್ತರ ಪ್ರದೇಶದಲ್ಲಿ ಪ್ರತಿಷ್ಠಾಪಿಸೋದರ ಮೂಲಕ ಅಲ್ಲಿನ ಯುವ ಮತದಾರರನ್ನ ಪಕ್ಷದತ್ತ ಸೆಳೆಯುವ ತಂತ್ರವನ್ನ ಮಾಡಲಾಗ್ತಾ ಇದೆ. ಇದು ಉತ್ತರ ಪ್ರದೇಶದ congress ಕಾರ್ಯಕರ್ತರಲ್ಲಿ ಕೂಡ ಉತ್ಸಾಹವನ್ನ ಹೆಚ್ಚಿಸುವ ಸಾಧ್ಯತೆ ಇದೆ. ಗೆಳೆಯರೆ, 1950ರಿಂದಲೂ ಕೂಡ ರಾಯ್ಬರೇಲಿ ಕ್ಷೇತ್ರ congress ನ ಬಿಗಿ ಹಿಡಿತದಲ್ಲಿದೆ. ಇನ್ನು 2004ರಿಂದ sonia ಗಾಂಧಿ ಈ ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇದ್ದಾರೆ. ಈಗ ಆ ಕ್ಷೇತ್ರ ಪ್ರಿಯಾಂಕಾ ಗಾಂಧಿ ವಾದ್ರಾರ ಪಾಲಾಗ್ತಾ ಇದೆ. ಗೆಳೆಯರೇ, ಈ ಬಾರಿ ಏನಾದರೂ ಮಾಡಿ ಬಿಜೆಪಿನ ಅಧಿಕಾರದಿಂದ ದೂರ ಇಡಬೇಕು ಅನ್ನೋ ನಿಟ್ಟಿನಲ್ಲಿ congress ಪಕ್ಷ ಸಾಕಷ್ಟು ತಂತ್ರಗಾರಿಕೆಯನ್ನ ಮಾಡ್ತಾ ಇದೆ. ದಲಿತ ಹಾಗೂ ಮುಸ್ಲಿಂ ಮತದಾರರನ್ನ ತಮ್ಮತ್ತ ಸೆಳೆದು ಬಿಟ್ರೆ ಬಿಜೆಪಿಯ ಸಂಖ್ಯಾಬಲವನ್ನ ಕುಂಠಿತಗೊಳಿಸಬಹುದು ಅನ್ನೋ ಲೆಕ್ಕಾಚಾರದಲ್ಲಿ congress ಪಕ್ಷ ಇದೆ. ಹೀಗಾಗಿನೇ congress ನಾಯಕರು ಕೇಂದ್ರ ಸರ್ಕಾರದ ವಿರುದ್ಧ ಹೆಚ್ಚು ಮಾತನಾಡದೆ ಜಾತಿ ಲೆಕ್ಕಾಚಾರಗಳ ಬಗ್ಗೆನೇ ಹೆಚ್ಚು ಮಾತಾಡ್ತಾ ಇದ್ದಾರೆ. ಈ ಮೂಲಕ ಜಾತಿ ಸಮೀಕರಣವನ್ನ ಮಾಡ್ತಾ ಇರುವಂತಹ congress ಪಕ್ಷ ಅದರ ಜೊತೆಗೆ ಗ್ಯಾರಂಟಿಗಳನ್ನ ಕೊಡೋದ್ರ ಮೂಲಕ ಗೆಲುವನ್ನ ಖಾತ್ರಿಪಡಿಸಿಕೊಳ್ಳೋದಕ್ಕೆ ಹೊರಟಿದೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಸೊ ಸದ್ಯಕ್ಕಂತೂ ಉತ್ತರ ಪ್ರದೇಶದ ರಾಯ್ಬರೇಲಿ ಕ್ಷೇತ್ರದಲ್ಲಿ ಯಾರು ಸ್ಪರ್ಧಿಸ್ತಾರೆ ಅನ್ನೋ ಕುತೂಹಲಕ್ಕೆ ತೆರೆ ಅಂತೂ ಬಿದ್ದಿದೆ. ಈಗ ಆ ಕ್ಷೇತ್ರದಲ್ಲಿ ಪ್ರಿಯಾಂಕಾ ಗಾಂಧಿ ಕಣಕ್ಕಿಳಿತಾರೆ ಅನ್ನೋದು ಸ್ಪಷ್ಟ ಆಗ್ತಾ ಇದೆ. ಇದು ಉತ್ತರ ಪ್ರದೇಶದ congress ಗೆ ಹೆಚ್ಚಿನ ಬಲ ತಂದುಕೊಡುತ್ತಾ? ಪ್ರಿಯಾಂಕಾ ಗಾಂಧಿ ಅಲ್ಲಿ bjpಯ ಸಂಖ್ಯೆಯನ್ನ ಕಡಿಮೆ ಮಾಡ್ತಾರಾ? ಈ ಬಾರಿ ಇಂಡಿ ಮೈತ್ರಿಕೂಟದ ಅಭ್ಯರ್ಥಿಗಳು ಗೆಲುವನ್ನ ತಮ್ಮದಾಗಿಸಿಕೊಳ್ತಾರ ಅನ್ನೋದಕ್ಕೆ ಕಾಲವೇ ಉತ್ತರಿಸಬೇಕು. ಇದು ಗೆಳೆಯರೆ, ರಾಯ್ಬರೇಲಿ ಕ್ಷೇತ್ರವನ್ನ ತಮ್ಮ ಮಗಳಿಗೆ ಬಿಟ್ಟುಕೊಟ್ಟು ತಾವು rajyasabha ಗೆ ಹೋಗ್ತಾ ಇರುವ sonia ಗಾಂಧಿ ಅವರ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.